ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Iranna Pattanashetti. ಸ್ನೇಹಿತರೆ, ತುಂಬ ದಿನಗಳಿಂದ ಕೇಳ್ಕೊಳ್ತಾ ಇದ್ರಿ ಸರ್, ಭೂಗೋಳಶಾಸ್ತ್ರದ ತರಗತಿಯ ಜೊತೆಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಲೇಖನಗಳ ಬಗ್ಗೆಯೂ ಸಹ ಪಾಠ ಮಾಡಿ, ನಿಮ್ಮ ಒಂದು ಪ್ರಮುಖ ಲೇಖನಗಳು ತುಂಬ ಕೇಳೋಕ್ಕೆ ನೋಡೋಕ್ಕೆ ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ ಅಂತ ಅಂತ ಇದ್ರಿ. ಸ್ನೇಹಿತರೆ, ನಿಮ್ಮ ಕೋರಿಕೆಯ ಮೇರೆಗೆ ಇವತ್ತು ಒಂದು ಐತಿಹಾಸಿಕ ಭಾರತ ಸಂವಿಧಾನದ ಪ್ರಮುಖ ಅಧ್ಯಯನದ ಒಂದು ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ಸ್ನೇಹಿತರೆ, ಭಾರತದ ಸಂವಿಧಾನ ಶಿಲ್ಪಿ ಈಗ ನೋಡಿದ ಮೇಲೆ ಗೊತ್ತಾಗಿರ್ಬೋದು, Doctor B R Ambedkar ಅವರ ಜೀವನ ಕುರಿತು ಒಂದಿಷ್ಟು ಚಿಕ್ಕ ಕಿರುಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಭಾರತದ ಸಂವಿಧಾನ ಶಿಲ್ಪಿ Doctor B R Ambedkar ಭಾರತದ ತಳ ಸಮುದಾಯಗಳ ಆತ್ಮಸ್ಥೈರ್ಯವನ್ನು ನೂರ್ಮಡಿಗೊಳಿಸಿದ ಮಹಾನ್ ಚೇತನ ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಅವರ ನೂರ ಇಪ್ಪತ್ತೆಂಟನೆಯ ಜಯಂತಿಯ ಅಂಗವಾಗಿ ಅವರ ಜೀವನ ಗಾಥೆ ಬಿಂಬಿಸುವ ಧ್ವನಿ ಬೆಳಕು ಕಾರ್ಯಕ್ರಮವನ್ನು ಭಾರತ ಭಾಗ್ಯವಿಧಾತ ಎಂಬ ಹೆಸರಿನಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಇತ್ತೀಚೆಗೆ ರಾಜ್ಯದ ವಿವಿಧ ಭಾಗಗಳಲ್ಲಿ ನಡೆಸಿತು. ಸುಮಾರು ಒಂದೂರ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಒಂದು ಸಾಮಾನ್ಯ ಕುಟುಂಬದಲ್ಲಿ ನಮ್ಮ ದೇಶದ ಸಂವಿಧಾನವನ್ನು ರಚಿಸುವ ಒಬ್ಬ ಮಹಾನ್ ಜ್ಞಾನಿಯನ್ನು ಈ ದೇಶ ಪಡೆಯುತ್ತದೆ ಎಂದು ಯಾರೂ ಊಹಿಸಿರಲಿಲ್ಲ. ಈ ಮಹಾನ್ ಚೇತನ ತೀರಾ ಹಿಂದುಳಿದ ವರ್ಗದಲ್ಲಿ ಜನಿಸಿ ಈ ರಾಷ್ಟ್ರದ ಸಂವಿಧಾನವನ್ನು ರಚಿಸುವ ಸಾಧನೆ ಮಾಡಿದ್ದಾರೆ ಎಂದರೆ ಅದು ಅಭಿನಂದನಾರ್ಹವಾದದ್ದು. ಆ ವ್ಯಕ್ತಿ ತನ್ನ ಜೀವನವನ್ನೇ ದೇಶಕ್ಕಾಗಿ, ದಲಿತರ ಉದ್ಧಾರಕ್ಕಾಗಿ ಕೊನೆಯವರೆಗೂ ದುಡಿಯುತ್ತಾ ತನ್ನ ವಿಜಯ ಪತಾಕೆಯನ್ನು ಹಾರಿಸಿದ್ದು ಅಚ್ಚರಿ ಸಂಗತಿಯಾಗಿತ್ತು. ಈ ಮಹಾ ಕಾರ್ಯವನ್ನು ಮಾಡಿದ್ದು ಬೇರಾರು ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಮೇರು ಹೆಸರನ್ನು ದಕ್ಕಿಸಿಕೊಳ್ಳಬೇಕಾದರೆ ಅವರೊಳಗಿನ ತಿರುವು, ನೋವು, ಕಾಣದ ಯಾತನೆ, ಸಂಘಟನೆ, ಹೋರಾಟ, ಶಿಕ್ಷಣ ಎಂಬ ಅಂಶಗಳ ಕಾರಣವಾಗಿವೆ ಅನ್ನೋದರಲ್ಲಿ ತಪ್ಪೇನಿಲ್ಲ. ಸ್ನೇಹಿತರೆ, ಭಾರತದಲ್ಲಿ ಸಾಮಾಜಿಕವಾಗಿ ಸಮಾನತೆಗಾಗಿ ಹೋರಾಡಿದ ಅಗ್ರಗಣ್ಯ ನಾಯಕರಲ್ಲಿ Doctor B R Ambedkar ಅವರ ಹೆಸರು ಚಿರಸ್ಥಾಯಿಯಾಗಿ ಉಳಿಯುತ್ತದೆ. ಜೊತೆಗೆ ಭಾರತ ಸಂವಿಧಾನದ ರಚನೆಯಲ್ಲಿ ಗಣನೀಯ ಕೊಡುಗೆ ನೀಡಿದ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಎಂದೇ ಜನಜನಿತವಾಗಿದ್ದಾರೆ. ಇವರು ಹುಟ್ಟು ಬಂಡಾಯಗಾರರು, ಶೋಷಣೆಗೆ ಒಳಗಾದ ವರ್ಗಗಳ ದಾಸ್ಯ ವಿಮೋಚನೆಗಾಗಿ ಅವಿರತವಾಗಿ ಹೋರಾಡಿದ್ದಾರೆ. ಅಪರಿಮಿತ ಜ್ಞಾನ ಸಂಪನ್ನರಾದ ಇವರು ದೇಶ ಕಂಡ ದಾರ್ಶನಿಕರಲ್ಲೊಬ್ಬರಾಗಿದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ಕುಟುಂಬ ಮೂಲತಃ ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯ ಅಂಬಾವಾಡೆ ಎಂಬ ಗ್ರಾಮಕ್ಕೆ ಸೇರಿದ್ದು. ಅಂಬೇಡ್ಕರ್ ರಾಮ್ಜಿಯವರು ಹದಿನಾಲ್ಕನೇ ಮಗುವಾಗಿ ಮಧ್ಯಪ್ರದೇಶದ ಮೋಹಿ ಎಂಬಲ್ಲಿ ಹದಿನೆಂಟು ನೂರ ತೊಂಬತ್ತೊಂದರಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಜನಿಸಿದರು. ಹತ್ತೊಂಬತ್ತು ನೂರ ಎಂಟರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆಯಾದಾಗ ಅಸ್ಪೃಶ್ಯರಾಗಿದ್ದ ಅವರ ಸಮಾಜದ ಮೊದಲನೆಯವರು ಎಂಬ ಹೆಗ್ಗಳಿಕೆಯನ್ನು ಸಂಪಾದಿಸಿದರು.
ಅವರ ಓದು ಕೇವಲ ಇಲ್ಲಿಗೆ ಸೀಮಿತವಾಗಿರಲಿಲ್ಲ. ನಾಲ್ಕು ವರ್ಷಗಳ ನಂತರ ಮುಂಬೈ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ವಿಷಯಗಳಲ್ಲಿ ಬಿ ಎ ಪದವಿ ಸಂಪಾದಿಸಿದರು. ನಂತರ ನ್ಯೂಯಾರ್ಕಿನ ಕೊಲಂಬಿಯಾ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿ ಗಳಿಸಿ ನಂತರ ಪಿ ಎಚ್ ಡಿ ಪದವಿಯನ್ನು ಸಹ ಗಳಿಸಿದ್ದು ಅವರ ಸಾಧನೆಯನ್ನು ಪ್ರತಿಬಿಂಬಿಸುತ್ತದೆ. ಅಷ್ಟೇ ಅಲ್ಲದೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅವರು ಭಾರತದ ರಾಷ್ಟ್ರೀಯ ವರಮಾನ ಮತ್ತು ಹಣಕಾಸು, ಬ್ರಿಟಿಷ್ ಭಾರತದ ಪ್ರಾಂತೀಯ ಹಣಕಾಸು ಪದ್ಧತಿಯ ವಿಕಾಸ ಕುರಿತು ವಿದ್ವತ್ ಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿ ಪಡೆದರು. ಅಂಬೇಡ್ಕರ್ ಬಗ್ಗೆ ಅಭಿಮಾನವಿದ್ದ ಬರೋಡಾ ಮಹಾರಾಜರು ಇವರನ್ನು ತಮ್ಮ ಅರ್ಥ ಸಚಿವರನ್ನಾಗಿ, ಅನಂತರ ಮಿಲಿಟರಿ ಕಾರ್ಯದರ್ಶಿಯನ್ನಾಗಿ ಮಾಡಿದರು. ಆದರೆ ಅವರಿಗೆ ಆ ಸಂಸ್ಥಾನದಲ್ಲಿ ತಂಗಲು ಎಲ್ಲಿಯೂ ಜಾಗ ದೊರೆಯಲಿಲ್ಲ. ಕೈ ಕೆಳಗಿನ ನೌಕರರ ಅಸಭ್ಯ ವರ್ತನೆಯಿಂದ ಮನನೊಂದ ಅಂಬೇಡ್ಕರ್ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ನಿರಾಶೆಯಿಂದ ಮುಂಬೈಗೆ ಹಿಂದಿರುಗಿದರು. ಜ್ಞಾನದ ಬೆನ್ನು ಮೇಲೆ ಮೌಢ್ಯ ಅಜ್ಞಾನಗಳ ಸವಾರಿ ಇನ್ನೂ ನಡೆದೇ ಇತ್ತು. ಅನಂತರ ಅವರು ಮುಂಬೈ ಸಿಡೆನ್ಹ್ಯಾಮ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇರಿದರು. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅವರು ಲಂಡನ್ಗೆ ಪ್ರಯಾಣ ಬೆಳೆಸಿದರು. ಅಲ್ಲಿ ಲಂಡನ್ ವಿಶ್ವವಿದ್ಯಾಲಯ ಅವರ ಬ್ರಿಟಿಷ್ ಭಾರತದ ಹಣಕಾಸಿನ ಪ್ರಾಂತೀಯ ವಿಕೇಂದ್ರೀಕರಣ ಎಂಬ ಸಂಶೋಧನಾ ಪ್ರಬಂಧಕ್ಕೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಎಂ ಎಸ್ ಸಿ ಪದವಿ ನೀಡಿತು. ಅಲ್ಲದೆ ಅವರು ಅವರ ಇನ್ನೊಂದು ಪ್ರಬಂಧವಾದ ರೂಪಾಯಿ ಸಮಸ್ಯೆಗೆ ಡಿ ಎಸ್ ಸಿ ಪದವಿ ನೀಡಿ ಗೌರವಿಸಿತು. ಲಂಡನ್ನಲ್ಲಿದ್ದಾಗಲೇ ಅವರು ಬ್ಯಾರಿಸ್ಟರ್ ಪದವಿಯನ್ನು ಪಡೆದು ಭಾರತಕ್ಕೆ ಹಿಂದಿರುಗಿದರು. ಅಂಬೇಡ್ಕರ್ ಅವರು ಸ್ವತಂತ್ರವಾಗಿ ಬದುಕಲು ನಿರ್ಧರಿಸಿದ್ದರು. ಅದಕ್ಕಾಗಿ ಮುಂಬೈನಲ್ಲಿ ವಕೀಲ ವೃತ್ತಿಯನ್ನು ಕೈಗೊಂಡರು. ಶಿಕ್ಷಣ, ಸಂಘಟನೆ, ಹೋರಾಟಗಳೆಂಬ ಮೂರು ಮೂಲ ತತ್ವಗಳ ಸಮಾಜವನ್ನು ಸುಧಾರಣೆಗೊಳಪಡಿಸಬಲ್ಲವು ಎಂದು ಅವರು ಬಲವಾಗಿ ನಂಬಿದ್ದರು. ಇದಕ್ಕಾಗಿ ಅವರು ಬಹಿಷ್ಕೃತ ಹಿತಕರಣಿ ಸಭಾವನ್ನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಸ್ಥಾಪಿಸಿದರು. ದಲಿತ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣವನ್ನು ಬೆಳೆಸಲು ವಸತಿ ನಿಲಯಗಳನ್ನು, ಉಚಿತ ವಾಚನಾಲಯಗಳನ್ನು ಹಾಗೂ ಸಂಘಗಳನ್ನು ಮತ್ತು ತರಬೇತಿ ಸಂಸ್ಥೆಗಳನ್ನು ಸ್ಥಾಪಿಸಿದರು. ಅಸ್ಪೃಶ್ಯರಲ್ಲೇ ಇರುವ ಜಾತಿ ಉಪಜಾತಿಗಳ ನಡುವೆ ಸೌಹಾರ್ದ ಏರ್ಪಡಿಸಲು ಹೆಣಗಿದರಲ್ಲದೆ ಅವರಲ್ಲಿ ಒಗ್ಗಟ್ಟಿಗೆ ಶ್ರಮಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಅಂಬೇಡ್ಕರ್ರನ್ನು ಮುಂಬಯಿ ವಿಧಾನ ಪರಿಷತ್ ಸದಸ್ಯರಾಗಿ ನಾಮಕರಣ ಮಾಡಲಾಯಿತು. ದಲಿತರ ಹಕ್ಕು ಮತ್ತು ಸ್ವಾತಂತ್ರ್ಯಗಳಿಗಾಗಿ ಅವರು ಪರಿಷತ್ತಿನ ವೇದಿಕೆಯನ್ನು ಸಮರ್ಥವಾಗಿ ಬಳಸಿಕೊಂಡರು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಅವರು ಮುಂಬೈನ ಸರ್ಕಾರಿ ಕಾಲೇಜಿನ ಪ್ರಾಧ್ಯಾಪಕರಾದರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಲಂಡನ್ನಲ್ಲಿ ನಡೆದ ದುಂಡು ಮೇಜಿನ ಪರಿಷತ್ಗೆ ಬ್ರಿಟಿಷ್ ಸರ್ಕಾರ ಅಂಬೇಡ್ಕರ್ ಅವರಿಗೆ ಆಹ್ವಾನ ನೀಡಿತು. ಅಲ್ಲಿ ಅವರು ಭಾರತದ ದಲಿತರ ಸ್ಥಿತಿಗತಿಗಳ ಬಗ್ಗೆ ವಿಚಾರಪೂರಿತ ಭಾಷಣ ಮಾಡಿದರು. ಹತ್ತೊಂಬತ್ತು ನೂರ ಮೂವತ್ತೆರಡರ ಎರಡನೆಯ ದುಂಡು ಮೇಜಿನ ಪರಿಷತ್ನಲ್ಲಿ ಐತಿಹಾಸಿಕ ಸಂಘರ್ಷ ನಡೆಯಿತು. ನಿಮ್ನ ವರ್ಗಗಳಿಗೆ ಪ್ರತ್ಯೇಕ ಪ್ರಾತಿನಿಧ್ಯ ಕೇಳಿದ ಅಂಬೇಡ್ಕರ್ರ ಒತ್ತಾಯ ಗಾಂಧೀಜಿಯವರ ದೃಷ್ಟಿಯಲ್ಲಿ ಭಾರತೀಯ ಸಮಾಜದಲ್ಲಿ ಒಡಕಿಗೆ ಕಾರಣವಾಗುವಂತೆ ಕಂಡಿತು. ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರವು ಜಾರಿಗೊಳಿಸಿದ ಕಮ್ಯುನಲ್ ಅವಾರ್ಡ್ ನಿಮ್ನ ವರ್ಗಗಳಿಗೆ ಪ್ರತ್ಯೇಕ ಪ್ರಾತಿನಿಧ್ಯಕ್ಕೆ ಅವಕಾಶ ನೀಡಿತು. ಅಂಬೇಡ್ಕರ್ ಮೀಸಲಾತಿಯ ಬಗ್ಗೆ ಸರ್ಕಾರದೊಡನೆ ಮಾಡಿಕೊಂಡ ಒಡಂಬಡಿಕೆಯನ್ನು ಪೂನಾ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೆರಡು ಎಂದು ಕರೆಯಲಾಯಿತು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಬ್ರಿಟಿಷ್ ಸರ್ಕಾರವು ಪ್ರಾಂತ್ಯಗಳಿಗೆ ಜನತೆಯಿಂದ ಚುನಾಯಿತರಾದ ಮಂತ್ರಿಮಂಡಲಗಳನ್ನು ಸ್ಥಾಪಿಸಲು ಮುಂದಾಯಿತು. ಆಗ ಅಂಬೇಡ್ಕರ್ ಸ್ವತಂತ್ರ ಧಾರ್ಮಿಕ ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಸ್ಥಾಪಿಸಿ ಮುಂಬೈ ಪ್ರಾಂತ್ಯದ ಚುನಾವಣೆಗಳಲ್ಲಿ ಭಾಗವಹಿಸಿ ಅವರೂ ಸೇರಿದಂತೆ ಹದಿನೈದು ಜನರು ಆಯ್ಕೆಯಾದರು. ದಲಿತರ ಪರವಾಗಿ ವಿಧಾನಸಭೆಯಲ್ಲಿ ಹೋರಾಡಿ ಜನಮನ್ನಣೆ ಗಳಿಸಿದರು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಬ್ರಿಟಿಷ್ ಸರ್ಕಾರವು ಸೆಂಟ್ರಲ್ ಶಾಸನ ಸಭೆಯ ಹತ್ತು ಮಂದಿಯ ಸಚಿವ ಸಂಪುಟವನ್ನು ರಚಿಸಿದಾಗ ಅವರಲ್ಲಿ ಅಂಬೇಡ್ಕರ್ ಸಹ ಇದ್ದರು. ಹತ್ತೊಂಬತ್ತು ನೂರ ನಲವತ್ತಾರರವರೆಗೆ ಅಂಬೇಡ್ಕರ್ ಆ ಹುದ್ದೆಯನ್ನು ಸಮರ್ಥವಾಗಿ ನಿರ್ವಹಿಸಿದರು. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಜವಾಹರ್ಲಾಲ್ ನೆಹರು ಸಚಿವ ಸಂಪುಟದಲ್ಲಿ ಅಂಬೇಡ್ಕರ್ರನ್ನು ಕಾನೂನು ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ಅದೇ ವರ್ಷ ಭಾರತದ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾದರು. ಅವರನ್ನು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಯಿತು. ಇವರು ಸಂವಿಧಾನದ ಮೂವತ್ತೆರಡನೆಯ ಅನುಚ್ಛೇದವನ್ನು ಭಾರತೀಯ ಸಂವಿಧಾನದ ಆತ್ಮ ಎಂದು ಕರೆದಿದ್ದಾರೆ. ಸಂವಿಧಾನದ ಶಿಲ್ಪಿ ಎನಿಸಿಕೊಂಡ ಅಂಬೇಡ್ಕರ್ರು ಸಾಮಾಜಿಕ ನ್ಯಾಯದ ಸಾಧನೆಗಾಗಿ ತಮ್ಮೆಲ್ಲ ಚಿಂತನೆಗಳನ್ನು ಸಂವಿಧಾನದಲ್ಲಿ ಸೇರಿಸಿದರು. ಮೀಸಲಾತಿಯ ಪರಿಕಲ್ಪನೆಗಾಗಿ ಸಂವಿಧಾನಾತ್ಮಕ ಪಾವಿತ್ರ್ಯತೆ ಒದಗಿಸಿದರು. ಸ್ವಾತಂತ್ರ್ಯ, ಭ್ರಾತೃತ್ವ ಮತ್ತು ಸಮಾನತೆಗಳ ಆದರ್ಶ ಸಾಧನೆಗಾಗಿ ರೂಪಿಸಿದ ಸಂವಿಧಾನದ ಅಂಬೇಡ್ಕರ್ ಮಾನವತಾವಾದ, ಜ್ಞಾನ, ಅರಿವು ಇವೆಲ್ಲದರ ಪರಿಪೂರ್ಣ ಸಂಗಮದಂತಿತ್ತು. ಕಾನೂನು ಸಚಿವರಾಗಿ ಅಂಬೇಡ್ಕರ್ರು ಸಮಗ್ರ ಹಿಂದೂ ಕಾನೂನು ಮಸೂದೆಯನ್ನು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದರು. ಈ ಮಸೂದೆಯು ಲೋಕಸಭೆಯಲ್ಲಿ ಬಿದ್ದು ಹೋದುದರಿಂದ ಅವರು ಸಚಿವ ಪದವಿ ತ್ಯಜಿಸಿದರು. ಶಾಸನಸಭೆಯಲ್ಲಿ ಅವರು ಹೋರಾಟಕ್ಕೆ ನಿರೀಕ್ಷಿತ ಫಲ ನೀಡದೆ ಹೋದಾಗ ಭ್ರಮ ನಿರಸನಗೊಂಡ ಧರ್ಮ ಚಿಂತನೆಯಲ್ಲಿ ತೊಡಗಿದರು. ಹಿಂದೂವಾಗಿ ಹುಟ್ಟಿದರೂ ಹಿಂದೂವಾಗಿಯೇ ಸಾಯಲಾರೆ ಎಂದು ಘೋಷಿಸಿ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದು ಅವರ ಜೀವನದ ಮತ್ತೊಂದು ಮಹತ್ವಪೂರ್ಣ ಘಟ್ಟ. ದೇಶ ವಿದೇಶಗಳಲ್ಲಿ ನಡೆದ ಅನೇಕ ಬೌದ್ಧ ಧರ್ಮ ಸಮ್ಮೇಳನಗಳಲ್ಲಿ ಭಾಗವಹಿಸಿದ ಅಂಬೇಡ್ಕರ್ ಅವರು ಅನೇಕ ಕೃತಿಗಳನ್ನು ಸಹ ರಚಿಸಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ನಾಗ್ಪುರದಲ್ಲಿ ತಾವು ಬೌದ್ಧ ಧರ್ಮ ಸ್ವೀಕರಿಸಿದ್ದೇ ಅಲ್ಲದೆ ತಮ್ಮ ಕರೆಗೆ ಒಗ್ಗಟ್ಟು ಬಂದಿದ್ದ ಸುಮಾರು ಮೂರುವರೆ ಲಕ್ಷ ಮೂರುವರೆ ಲಕ್ಷ ಜನರಿಗೆ ಬೌದ್ಧ ಧರ್ಮದ ದೀಕ್ಷೆ ಕೊಟ್ಟಿದ್ದು ಅವರ ಜೀವನದ ಪ್ರಮುಖ ಘಟನಾವಳಿಗಳಲ್ಲಿ ಒಂದು. ಕೆಲವಾರಗಳ ನಂತರ ನೇಪಾಳಕ್ಕೆ ತೆರಳಿ ಅಲ್ಲಿ ವಿಶ್ವ ಬೌದ್ಧ ಸಮಾವೇಶದ ನಾಲ್ಕನೇ ಸಮಾ ಸಮ್ಮೇಳನದಲ್ಲಿ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಎಂಬ ವಿಷಯವಾಗಿ ಭಾಷಣ ಮಾಡಿದರು. ದಿಲ್ಲಿಗೆ ಮರಳುವಾಗ ದಾರಿಯಲ್ಲಿ ಬನಾರಸ್ ಹಾಗೂ ಬುದ್ಧ ಮೋಕ್ಷ ಪ್ರಾಪ್ತಿ ಹೊಂದಿದ ಕುಶಿನಗರ ಎಂಬಲ್ಲಿ ನಿಂತು ಭಾಷಣ ಮಾಡಿದರು. ದಿಲ್ಲಿಗೆ ವಾಪಸ್ಸಾದ ಮೇಲೆ ಬಳಿಕ ಬೌದ್ಧ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ರಾಜ್ಯಸಭೆಯ ಕಲಾಪಗಳಲ್ಲಿ ಭಾಗವಹಿಸಿ ತಮ್ಮ ಕೃತಿ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ ಪುಸ್ತಕದ ಕೊನೆಯ ಅಧ್ಯಾಯವನ್ನು ಬರೆದು ಮುಗಿಸಿದರು. ಬಹುಶಃ ಭಾರತದಲ್ಲಿ ಸಾಮ್ರಾಟ ಅಶೋಕನ ನಂತರ ಬೌದ್ಧ ಧರ್ಮದ ಪ್ರಚಾರವನ್ನು ಮಾಡಿದ್ದು ಅಂಬೇಡ್ಕರ್ ಅವರೇ ಎಂಬುದು ಗಮನಿಸಬೇಕಾದ ಅಂಶಗಳಲ್ಲೊಂದು. ಹತ್ತೊಂಬತ್ತು ನೂರ ಐವತ್ತಾರು ಡಿಸೆಂಬರ್ ಆರರಂದು ಅಂಬೇಡ್ಕರ್ ನಿಧನರಾದರು. ಭಾರತ ಸಂವಿಧಾನದ ರಚನಾಕಾರರಾಗಿ ಅಲ್ಲದೆ ಅಸ್ಪೃಶ್ಯತೆಯ ವಿರುದ್ಧ ಅಂಬೇಡ್ಕರ್ ಅವರು ಮಾಡಿದ ಅಹಿಂಸಾತ್ಮಕ ಹೋರಾಟಗಳು ಮತ್ತು ಅವರ ಜೀವನದ ಮಟ್ಟವನ್ನು ಸುಧಾರಿಸುವಲ್ಲಿ ಅವರ ಪರವಾಗಿನ ಧ್ವನಿಯನ್ನು ನಿಂತಿದ್ದು ಧ್ವನಿಯಾಗಿ ನಿಂತಿದ್ದು ಅವರ ಸಾಧನೆಯ ಮೈಲಿಗಲ್ಲು. ಅಭಿಮಾನಿಗಳಿಂದ ಬಾಬಾ ಸಾಹೇಬ್ ಎಂದು ಕರೆಸಿಕೊಂಡ ಅಂಬೇಡ್ಕರನ್ನು ಇಂದು ನಾವೆಲ್ಲ ಗೌರವಿಸಬೇಕಾಗಿದೆ. ಇಂಥ ಮಹಾನ್ ಚೇತನವನ್ನು ಪಡೆದ ಭಾರತ ಮಾತೆ ಎಷ್ಟೋ ಧನ್ಯ ಧನ್ಯ ಎಂದರೆ ತಪ್ಪಾಗಲಾರದು. ಸ್ನೇಹಿತರೆ, ಇದು ಏಪ್ರಿಲ್ ಹದಿನಾಲ್ಕು ರಂದು ನಾವು ಪ್ರತಿ ವರ್ಷ ಭಾರತದ ಸಂವಿಧಾನ ಶಿಲ್ಪಿ Doctor B R Ambedkar ಅವರ ಒಂದು ಜನ್ಮವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಬೇಕೆಂದು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಇದು ಅಂಬೇಡ್ಕರ್ ಅವರ ಜೀವನ ಕುರಿತ ಒಂದು ಚಿಕ್ಕ ಪ ಕಿರು ಪರಿಚಯ. ಸ್ನೇಹಿತರೆ, ಇಂತಹದೇ ಮತ್ತೊಂದು ಮಹತ್ವದ ವಿಶೇಷ ಸಂಚಿಕೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.